Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು ನಾನು ಸಾಂಬಾರಿಗೆ ಯೂಸ್ ಮಾಡುವಂತಹ ಸಾಂಬಾರು ಪೌಡರ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕೆ ನಾನು ಮೂರು ಕೆ ಜಿ ಸಾಂಬಾರು ಪೌಡ್ರು ಸಾಂಬಾರು ಬೀಜ ತೊಗೊಂಡಿದ್ದೀನಿ. ಮೂರು ಕೆ ಜಿ ಸಾಂಬಾರು ಬೀಜಗೆ ಯಾವ್ಯಾವ ಅಳತೆಯಲ್ಲಿ ಕಾಳುಗಳನ್ನ ಹಾಕೋಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೆಂತ್ಯ ಒಂದು ಮೂರು ಹಿಡಿಯಷ್ಟು ತಗೊಳ್ಳಿ. ಒಂದು ಕೆ ಜಿಗೆ ಒಂದು ಹಿಡಿ ಥರ ಮೂರು ಹಿಡಿ. ಮತ್ತು ಹೆಸ್ರು ಕಾಳು ಮುಕ್ಕಾಲು ಕೆ ಜಿ, ಕಡಲೆಕಾಳು ಮುಕ್ಕಾಲು ಕೆ ಜಿ, ಜೀರಿಗೆ ಕಾಲು ಕೆ ಜಿ, ಮತ್ತು ಅರಿಶಿಣ ಕೊಂಬು ಕಾಲು ಕೆ ಜಿ, ನೆಕ್ಸ್ಟು ಸಾಸಿವೆ ಒಂದು ಮೂರು ಹಿಡಿ, ಅಕ್ಕಿ ಒಂದೂವರೆ ಕೆ ಜಿ, ಕರಿಬೇವು ಒಂದು ಮೂರು ಕಟ್ಟು, ಮತ್ತು ಚಕ್ಕೆ ಒಂದು ಇನ್ನೂರು ಗ್ರಾಮು, ಮೆಣಸು ಒಂದು ಇನ್ನೂರು ಗ್ರಾಮು, ಲವಂಗ ಐವತ್ತು ಗ್ರಾಮು, ಜಾಯಿಕಾಯಿ ಜಾಯಿಪತ್ರೆ ಐವತ್ತೈವತ್ತು ಗ್ರಾಮು. ಈಗ ಫಸ್ಟಿಗೆ ನಾನು ಕಡಲೆಕಾಳನ್ನ ಹುರ್ಕೋತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಕಾಳುಗಳನ್ನ ನೀಟಾಗಿ ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ಕಾಳುಗಳನ್ನ ಸೀಸಬಾರದು, ಕಡಿಮೆ ಉರಿಯಲ್ಲಿ ನೀಟಾಗಿ ಹುರ್ಕೊಳ್ಳಿ. ನೋಡಿ ಎಷ್ಟು ಬಂದರೆ ಸಾಕು. ಈ ಅದಕ್ಕೆ ಕಾಳುಗಳನ್ನ ಹುರ್ಕೋಬೇಕು. ಈ ಸಾಂಬಾರು ಪುಡಿ ನೀವು ತರಕಾರಿ ಸಾಂಬಾರಿಗೂ ಯೂಸ್ ಮಾಡ್ಕೋಬೋದು, ಮತ್ತು ಚಿಕನ್ ಮಟನ್ ನಾನ್ ವೆಜ್ ಸಾಂಬಾರಿಗೂ ಯೂಸ್ ಮಾಡ್ಕೋಬೋದು. ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಾಂಬಾರು ಪುಡಿಗೆ ನಾವು ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಇದೇ ತುಂಬ ಟೇಸ್ಟ್ ಕೊಡುತ್ತೆ ಕರ್ಬೇವಿನ ಸೊಪ್ಪು. ನೋಡಿ, ಕರ್ಬೇವಿನ ಸೊಪ್ಪನ್ನ ಒಂದು ಮೂರು ಹಿಡಿಯಷ್ಟು ಅಂತ ಸಾರಿ ಮೂರು ಕಟ್ಟಷ್ಟು ತೊಗೊಂಡಿದ್ದೀನಿ. ಅದನ್ನು ತೊಳೆದು ಸ್ವಲ್ಪ ಡ್ರೈ ಮಾಡಿಕೊಂಡು ಹಾಕ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಹೆಸ್ರು ಕಾಳು ಹಾಕೋತಾ ಇದ್ದೀನಿ. ಹೆಸ್ರು ಕಾಳನ್ನು ಅಷ್ಟೇ ಸ್ವಲ್ಪ ಕಡಿಮೆ ಉರಿಯಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳಿ. ನೆಕ್ಸ್ಟಿಗೆ ನಾವು ಮೆಂತ್ಯನ ತಗೋತಾ ಇದ್ದೀನಿ. ಒಂದು ಕೆ ಜಿಗೆ ಒಂದು ಹಿಡಿ ಮೆಂತ್ಯ ಅಷ್ಟು, ಮೂರು ಹಿಡಿಯಷ್ಟು ಮೆಂತ್ಯನ ಹಾಕೋತಾ ಇದ್ದೀನಿ. ನಾನು ಹೇಳಿರೋ ಅಳತೆಯಲ್ಲಿ ನೀವು ಸಾಂಬಾರು ಪೌಡರ್ನ ಮಾಡಿಕೊಂಡು ಒಂದು ವರ್ಷ ಇಟ್ಟರೂ ಏನಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಕವರಿಗೆ ಹಾಕಿ ಟೈಟಾಗಿ ಕಟ್ಟಿಟ್ಕೊಂಡು ಯೂಸ್ ಮಾಡ್ಬೇಕಾದ್ರೆ ತೊಗೊಂಡು ಮತ್ತು ಟೈಟಾಗಿ ಕಟ್ಟಿಟ್ಕೊಂಡ್ರೆ ಆಯಿತು. ಈಗ ನಾನು ಸಾಸಿವೆನೂ ಅಷ್ಟೇ ಒಂದು ಮೂರು ಹಿಡಿಯಷ್ಟು ತೊಗೊಂಡಿದ್ದೀನಿ. ಈಗ ಎರಡು ಚಟಪಟ ಅಂದು ತೆಕ್ಕೊಂಡು ಈಗ ಜೀರಿಗೆನ ಹಾಕೋತಾ ಇದ್ದೀನಿ. ಎಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾವು ಜಾಸ್ತಿ ದಿನ ಇಡೋದ್ರಿಂದ ನೀಟಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪನೂ ನೀರು ಇದಾಗ್ದಂಗೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಚಕ್ಕೆನೂ ಒಂದು ಇನ್ನೂರು ಗ್ರಾಮ್ ಅಷ್ಟು ತೊಗೋತಾ ಇದ್ದೀನಿ.
ನೀವು ಯಾವುದೇ ತರಕಾರಿ ಸಾಂಬಾರಿಗೂ ಯೂಸ್ ಮಾಡ್ಕೋಬೋದು. ನಾನು ಮತ್ತು ಖಾರದ ಪುಡಿ ಸಪ್ರೇಟ್ ಬಿಡಿಸ್ಕೊತೀನಿ, ಸಾಂಬಾರು ಪೌಡ್ರ್ ಸಪ್ರೇಟ್ ಬಿಡಿಸ್ಕೊತೀನಿ. ಒಬ್ಬರು ಇದ್ರ ಜೊತೆಗೆ ಒಣಮೆಣ್ಸಿನ್ಕಾಯಿನೂ ಆ್ಯಡ್ ಮಾಡಿಕೊಂಡು ಒಟ್ಟಿಗೆ ಖಾರ ಪುಡಿ ಮತ್ತು ಸಾಂಬಾರು ಪುಡಿ ಎರಡೂ ಒಟ್ಟಿಗೆ ಮಾಡ್ಕೋತಾರೆ. ನಾನು ಅದು ಸಪ್ರೇಟ್ ಇಟ್ಕೋತೀನಿ, ಇದನ್ನು ಮಾತ್ರ ಸಪ್ರೇಟ್ ಮಾಡ್ಕೋತೀನಿ. ನೋಡಿ, ಈಗ ನಾನು ಲವಂಗ, ಮೆಣಸು, ಜಾಯಿಕಾಯಿ, ಜಾಪತ್ರೆ ಇಷ್ಟು ತ ಇದೊಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ಬಿಸಿ ಆಗಬೇಕು. ಈಗ ಇದನ್ನು ತೆಕ್ಕೊಂಡು ನಾನು ಅರಿಶಿಣ ಕೊನೆ ಒಂದು ಕಾಲು ಕೆ ಜಿ ಅಷ್ಟು ಹಾಕೋತಾ ಇದ್ದೀನಿ. ನಿಮ್ಮ ಕಲ್ಲರ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಕಾಲು ಕೆ ಜಿ ಆದರೆ ಸಾಕಾಗುತ್ತೆ. ನೀಟಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಸಾಕು. ಈಗ ಇದಕ್ಕೆ ನಾನು ಅಕ್ಕಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಕ್ಕಿನ ಒಂದೂವರೆ ಕೆ ಜಿ ಅಂದರೆ ಒಂದು ಕೆ ಜಿ ಸಾಂಬಾರು ಬೀಜಕ್ಕೆ ಎರಡು ಗ್ಲಾಸ್ ಅಕ್ಕಿ ಥರ ಹಾಕ್ಕೊಳ್ಳಿ. ನೀವು ಆರು, ನಾನೀಗ ಮೂರು ಗ್ಲಾ ಮೂರು ಕೆ ಜಿ ಸಾಂಬಾರು ಬೀಜ ತಗೊಂಡಿರೋದ್ರಿಂದ ಆರು ಗ್ಲಾಸಷ್ಟು ಅಕ್ಕಿನ ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮನೆ ಅಕ್ಕಿನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀಟಾಗಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬಿಸಿ ಮಾಡಿ ಮಾಡಿ ಹುರಿರಿ. ಅಂದರೆ ನಾವು ಜೋಸ್ ಜಾಸ್ತಿ ಹುರಿಬಿಟ್ರೆ ಸೀದಂಗೆ ಆಗುತ್ತೆ, ಆಗ ಸಾಂಬಾರು ಪುಡಿ ಟೇಸ್ಟ್ ಚೆನ್ನಾಗಲ್ಲ. ಈಗ ಇದಕ್ಕೆ ನಾನು ಸಾಂಬಾರು ಬೀಜನ ಸ್ವಲ್ಪನೇ ಹಾಕ್ಕೊಂಡು ಲಾಸ್ಟಲ್ಲಿ ಸಾಂಬಾರು ಬೀಜ ಹುರಿತಾ ಇದ್ದೀನಿ. ಅದ್ರ ಕ್ವಾಂಟಿಟಿ ಜಾಸ್ತಿ ಇತ್ತಲ್ಲ, ಅದಕ್ಕೆ ಅದನ್ನು ಲಾಸ್ಟಲ್ಲಿ ಹುರ್ಕೊತಾ ಇದ್ದೀನಿ. ಕಡಿಮೆ ಇದ್ದಿದ್ದೆಲ್ಲ ಫಸ್ಟೇ ಹುರ್ಕೊಂಡಿದ್ದೀನಿ. ಈಗ ಸಾಂಬಾರು ಬೀಜನ ನೀಟಾಗಿ ಹಾಕ್ಕೊಂಡು ಈಗೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಸಾಂಬಾರು ಬೀಜ, ಕಡಲೆಕಾಳು, ಕ ಹೆಸರು ಕಾಳು, ಚಕ್ಕೆ, ಲವಂಗ, ಮೆಣಸು ಮತ್ತು ಜಾಯಿಕಾಯಿ, ಜಾಪತ್ರೆ, ನೆಕ್ಸ್ಟು ಜೀರಿಗೆ, ಸಾಸಿವೆ, ಅರಿಶಿಣ ಕೊಂಬು, ಅಕ್ಕಿ. ಈಗ ಇದಕ್ಕೆ ಒಂದು ಹಿಡಿಯಷ್ಟು ಕಡಲೆ ಹಾಕೋತಾ ಇದ್ದೀನಿ. ಸ್ವಲ್ಪ ಟೇಸ್ಟಿಗೆ ಅಂತ ಕಡಲೆ ಜಾಸ್ತಿ ಹಾಕಬಾರ್ದು, ಯಾಕೆಂದರೆ ಸಾಂಬಾರು ತುಂಬ ಗಟ್ಟಿ ಆಗುತ್ತೆ. ನಾನು ಒಂದೇ ಒಂದು ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮೆಲ್ಲಿ ಕಲಸಿ ಪೌಡ್ರು ಮಾಡಿಸ್ಕೊಂಡು ಬಂದಿದ್ದೀವಿ. ನೋಡಿ ಯಾವ ಥರ ಪೌಡ್ರು ಬಂದಿದೆ ಅಂತ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸತಿ ನಾನು ಹೇಳಿರೋ ಅಳತೆಲಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಸಾಂಬಾರುಗಳು. ನೀವು ಚಿಕನ್ ಸಾರು ಮತ್ತು ತರಕಾರಿ ಸಾರು ಎರಡಕ್ಕೂ ಯೂಸ್ ಮಾಡ್ಕೋಬೋದು. ಹಾಗೆ ನನ್ನ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.